ರೀ, ಇವತ್ತಿಗೆ ಆಪರೇಷನ್ ಆಗಿ ಒಂದು ವಾರ ಆಯ್ತು. ಇವತ್ತು ನಿಮ್ಮ ಕಣ್ಣುಗಳನ್ನ ಪಟ್ಟಿ ಬಿಚ್ಚುತ್ತೀನಿ
ರೂಪ, ನನ್ನ ಕಣ್ಣುಗಳ ಕಾಣಿಸುತ್ತಿದ್ದವು ಕಣೆ.
ರೀ. ಬಹಳ ಸಂತೋಷವಾಯ್ತು ರೀ, ಸಂತೋಷವಾಯ್ತು. ನಿಮ್ಗೆ ಕಣ್ಗಳನ್ನ ಕೊಟ್ರಲ್ಲ, ಅವ್ರಿಗೆ ನಾನು ಯಾವಾಗ್ಲೂ ಚಿರಋಣಿಯಾಗಿರ್ತೀನಿ ರೀ. ಅವ್ರಿಗೆ ಧನ್ಯವಾದ ಹೇಳ್ಬೇಕು.
ಹೌದು ರೂಪ, ನನಗೆ ಕಣ್ಣು ಕೊಟ್ಟು ನನ್ನ ಅಣ್ಣ ಪುಣ್ಯ ಕಟ್ಟಿಕೊಂಡ. ಆ ನನ್ನ ಅಣ್ಣನಿಗೆ ಸದಾ ನಾನು ಚಿರಋಣಿಯಾಗಿರುತ್ತೇನೆ.
ಹೌದಪ್ಪ ಮೈದುನ, ಇವತ್ತಿಗೆ ನನ್ನ ದೇವರ ಆಸೆ ಈಡೇರಿತು.
ಓಹೋ, ಯಾರು? ಹತ್ತಿಗಮ್ಮ. ಎಂದು ನೋಡಲು ಬರುವ ಬರುವರು ಇಂದು ಸತ್ತಿದ್ದಾನೋ ಇದ್ದಿದ್ದಾನೆಂದು ನೋಡಲು ಬಂದಿರುವೇನು?
ರೀ, ಏನ್ರಿ ಅವಳ ಮಾತು ಕೇಳ್ಕೊಂಡು ನಿಂತಿದ್ದೀರಾ? ಅವಳು ಗಂಡನ ಹೊರಗಡೆ ಹಾಕ್ತಾಗೆ ಜೂಳನ್ನ ಒದ್ದು ಹೊರಗಡೆ ಹಾಕ್ರಿ.
ಅಯ್ಯೋ ಮನಹಾಳಿ, ನಿನ್ನ ಬಣ್ಣ ಬಯಲು ಮಾಡಿದರೆಂದು ಇಲ್ಲದ ಅಪವಾದ ನನ್ನ ಗಂಡನ ಮೇಲೆ ಹೊರಿಸಿ ಅವರನ್ನ ಈ ಮನೆಯಿಂದ ಹೊರ ಹಾಕಿಸಿದೆ. ಗಂಡ ಕುರುಡ ಎಂದು ಮತ್ತೊಬ್ಬರಿಗೆ ಸೆರಗ ಹಾಸಿದವಳು ನೀನು.
ಏ
ಹತ್ತಿಗೆ ಸಾಕು ಮಾಡಿ ನಿಮ್ಮ ನಿನ್ನಾಗೆ ಅಪರಾಧ ಹೊರಸಿ ಈ ಮನೆಯಿಂದ ಹೊರಗೆ ಹೋಗಿದ್ದಾನೆ ಆ ನಿನ್ನ ಗಂಡ. ನನ್ನ ಹೆಂಡತಿ ಶುದ್ಧ ಅಪರಂಜಿ, ಅವಳನ್ನು ಮಾತಾಡುವ ಹಕ್ಕು ನಿಮಗಿಲ್ಲ.
ಅಲ್ಲ ರೀ, ಅವಳ ಮಾತನ್ನ ಏನ್ ಕೇಳ್ತಾ ನಿಂತ್ಕೊಂಡಿದ್ದೀರಾ? ಅವಳ ಮಾತು ಕೇಳಿದ್ರೆ ನಮ್ಮ ಸಂಸಾರ ಹಾಳಾಗತ್ತೆ. ಮೊದ್ಲು ಒದ್ದು ಹೊರಗಡೆ ಹಾಕಿ ಅವಳನ್ನ.
ಹೌದು ರೂಪ, ನೀನು ಹೇಳುವ ಮಾತು ನಿಜವಿದೆ. ರುಕ್ಮಿಣಿ ದೇವಿಯವರೇ, ನೀವಾಗಿ ನೀವೇ ಹೋಗುತ್ತೀರೋ ಇಲ್ಲ?
ಆ ಕಿರ್ಚ್ಕೋಬೇಡ. ಈಗ ತಾನೇ ನಿನ್ನ ಆರೋಗ್ಯ ಸುಧಾರಿಸುತ್ತಿದೆ. ನನ್ನ ದೇವರಿಲ್ಲ ಜಾಗದಲ್ಲಿ ನನ್ನ ಚಪ್ಪಲಿಯೂ ಬಿಡೋದಿಲ್ಲ. ಬರ್ತೀನಿ. ಒಂದು ಮಾತು, ಕಣ್ಣುಗಳು ಹುಷಾರು.
ರೀ, ಮನೇಲಿದ್ದ ಪೀಡೆಗಳೆಲ್ಲವೂ ತೊಳಗುದು. ಇದೇ ಸಂತೋಷದಲ್ಲಿ ಹಾಡಿ ಕುಣಿಯೋಣವೇ?
ರೂಪ, ಹೌದು ರೂಪ, ನೀನು ಮೊದಲಿಗಿಂತಲೂ ಬಲು ಸುಂದರವಾಗಿ ಕಾಣುತ್ತಿರುವೆ ರೂಪ.
ಹಾ,
ನನಗೇಕೆ ಒಂದು ಹಳೆಯ ಸನ್ನಿವೇಶ ಕಾಣಿಸುತ್ತಿದೆಯಲ್ಲ ಇಲ್ಲಿ? ಏಕೆ ನನಗೆ ಹೇಗೆ ನನಗೆ ಏಕೆ ನನಗೆ ಏಕೆ ಹೀಗೇಕೆ ಕಾಣಿಸುತ್ತಿದೆ?
ಅಯ್ಯೋ, ಈಗ ತಾನೇ ಕಣ್ಣಿನ ಪಟ್ಟಿ ಬಿಚ್ಚಿದೀವಲ್ಲ, ಅದಕ್ಕೆ ನಿಮ್ಗೆ ಭ್ರಮೆ ಆಗಿರ್ಬೇಕು. ಆ ಸರಿ ಸರಿ, ಸ್ವಲ್ಪ ವಿಶ್ರಾಂತಿ ತಗೊಂಡ್ರೆ ಎಲ್ಲ ಸರಿ ಹೋಗುತ್ತೆ, ನಡೀರಿ ಒಳಗಡೆ.
ಇಲ್ಲ ರೂಪ, ನನಗೆ ಯಾವುದೋ ಒಂದು ಹಳೆಯ ವಿಷಯ ಕಾಣಿಸುತ್ತಿದೆ. ಒಂದು ಹುಡುಗಿ ಒಂದು ಹುಡುಗು ಪ್ರೇಮಗೀತೆ ಹಾಡುವುದನ್ನು ನಾನು ನೋಡಿದ್ದೇನೆ ನೋಡಿದ್ದೇನೆ ರೂಪ, ನಾನು ನೋಡಿದ್ದೇನೆ.
ಅಯ್ಯೋ, ಇದು ನಿಮ್ ಭ್ರಮೆ ಅಂತ ಹೇಳ್ತಿದೀನಿ ತಾನೇ. ನೋಡಿ, ವಿಶ್ರಾಂತಿ ತಗೊಂಡ್ರೆ ಎಲ್ಲವೂ ಸರಿ ಹೋಗುತ್ತೆ, ನಡೀರಿ ಒಳಗಡೆ.